ಪ್ರೀತಿಯ ವೀಕ್ಷಕರೇ, ದನಗಳ ಜಾತ್ರೆ ಅಂದ ತಕ್ಷಣವೇ ನಮಗೆ ನೆನಪಾಗುವಂಥದ್ದು ಶೃಂಗಾರಗೊಂಡ ವಿಭಿನ್ನ ರೀತಿಯಲ್ಲಿ ಪ್ರದರ್ಶನಗೊಳ್ಳುವ ರಾಸುಗಳು. ಅದೇ ಒಂದು ರಾಸುಗಳ ಒಂದು ವಿಭಿನ್ನತೆಗೆ ಸಾಕ್ಷಿಯಾಗಿದ್ದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸು ಹೋಬಳಿಯ ಬೂಕನ ಬೆಟ್ಟದ ದನಗಳ ಜಾತ್ರೆ. ಶ್ರೀ ರಂಗನಾಥ ಸ್ವಾಮಿಯ ಜಾತ್ರೆಯ ಪ್ರಯುಕ್ತ ದನಗಳ ರಾ ಜಾತ್ರೆಯನ್ನು ಹಮ್ಮಿಕೊಳ್ಳಾಗತ್ತೆ. ಈ ಜಾತ್ರೆಯಲ್ಲಿ ಹಲವಾರು ವಿವಿಧ ಜಾತಿಯ ತಳಿಗಳ ಒಂದು ರಾಸುಗಳು ಬಹಳ ಅತ್ಯುತ್ತಮವಾದ ರೀತಿಯಲ್ಲಿ ಶೃಂಗಾರಗೊಂಡು ನೋಡುಗರನ್ನ ಅಚ್ಚರಿಗೊಳಿಸಿತು. ವಿಶೇಷವಾಗಿ ಬೋಳ್ಮಾರ್ನಹಳ್ಳಿ ರೈತ ಮುರಾ ಕೋಣಗಳನ್ನು, ಆ ಮುರಾ ಕೋಣಗಳು ಇಲ್ಲಿ ಪಂಜಾಬ್, ಹರಿಯಾಣ ಈ ರೀತಿಯ ಬೇರೆ ಕಡೆ ಕಾಣುವಂಥ ಒಂದು ಕೋಣಗಳು. ಇಂತಹ ಕೋಣಗಳನ್ನು ಬಹಳ ಶೃಂಗಾರಗೊಳಿಸಿ ನೋಡುಗರನ್ನ ಅಚ್ಚರಿಗೊಳಿಸುವಲ್ಲಿ ಯಶಸ್ವಿಯಾಯಿತು. ದನಗಳ ಜಾತ್ರೆಯಲ್ಲಿ ಹಳ್ಳಿಕಾರ್ ತಳಿ, ನಾಟಿ ತಳಿ, ವಿವಿಧ ತಳಿಗಳ ರಾಸುಗಳು ಪ್ರದರ್ಶನಗೊಂಡಿದ್ದು ಬಹಳ ವಿಶೇಷ ಆಗಿತ್ತು.
ಇದು ಮಂಡ್ಯ ಜಿಲ್ಲೆ ಕಿಕ್ಕೇರಿ ಹೋಬಳಿ ಕೇರ್ಪೇಟೆ ತಾಲೂಕು ಕೋಳಮಹಳ್ಳಿ ಕೊಪ್ಪಲು ಗ್ರಾಮದವು. ಇವಾಗ ಹರಿಯಾಣ, ಪಂಜಾಬು ಅಂತ ನಾವು ಸಾಕಿದೀವಿ ಅಂತ ಯೂಟ್ಯೂಬು ಮತ್ತು ಚಾನಲ್ಗಳೆಲ್ಲ ಬಿಡ್ತಾರೆ. ನಾವೇನು ಕಮ್ಮಿ ಕರ್ನಾಟಕದವರು ಅಂತ ನಾನು ಈ ಸಾಕಿ ಈ ಬೂಕು ಜಾತ್ರೆಗೆ ತಂದಿದ್ದೀನಿ. ಇದು ವೆಟರ್ನರಿಗೆ ಕೊಡಬೇಕು ಅನ್ನೋ ಹೊರ್ತ ನಾನು ಪ್ರೇಜ್ಗಾಗಲಿ ಮತ್ತೊಂದು ಕಾಯಿಗೆ ಬಂದಿಲ್ಲ. ನಾನು ಸ್ವಂತ ದುಡ್ಡು ಖರ್ಚು ಮಾಡಿ ನಾನು ಈ ಬೂಕು ಜಾತ್ರೆಗೆ ಬಂದಿದ್ದೀನಿ. ನಾನಿವಾಗ ಯಾವ ಜಾತ್ರೆಗೂ ಬಿಟ್ಟಿಲ್ಲ, ಫಸ್ಟೇ ಬೂಕುನ್ ಜಾತ್ರೆಗೆ ಬಂದಿರೋದು.
ಲಕ್ಷಾಂತರ ಜನ ಬಂದಿದ್ದಾರೆ.
ಇಲ್ಲಿ ಬಂದವರೆಲ್ಲ ನನಗೆ ರೆಸ್ಪಾನ್ಸ್ ಮಾಡಿ ತುಂಬ ಚೆನ್ನಾಗಿದೆ ತಳಿ, ಈ ಥರ ನಾವು ಸಾಕ್ಬೇಕು ಅಂದ್ಕೊಂಡು ಹೋದ್ರು ವಿನ ಬಾಕಿದು ನಾನೇನು ಹೇಳಿಲ್ಲ. ದೊಡ್ಡಬಳ್ಳಾಪುರದವರು ಮತ್ತು ಚಾಮರಾಜನಗರದವರು ಭಾರಿ ಹಿಂಸೆ ಕೊಟ್ಟರು. ಅದೇ ವ್ಯಾಪಾರ ಹೇಳಿ ಅಂತ ನಾನು ಕೊಡಲಿಲ್ಲ. ಇದು ವೆಟನರಿಗೆ ಕೊಟ್ಟು ಈ ತಳಿ ನಮ್ಮ ರಾಜ್ಯದಲ್ಲೇ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮುರ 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 ಎಮ್ಮೆ.
ನರಸೀಪುರ ತಾಲೂಕು ಹಳೆಕೋಟೆ ಹೋಬಳಿ ದೊಡ್ಡಕುಂಚೋಕು ದೊಡ್ಡಕುಂಚ ಕಿರಣ ಅಂತ ನನ್ನ ಹೆಸರು, ಶಿವ ಕೃಷಿ ಅಂತ. ನಾವು ಎಲ್ಲಾ ಜಾತ್ರೆಗೂ ಹೋರಿಗಳನ್ನ ಕಟ್ತೀವಿ. ಹಳ್ಳಿಕಾರ್ ತಳಿ ಅಂದ್ರೆ ನಮ್ಗೆ ಇಷ್ಟ. ಹಳ್ಳಿಕಾರ್ ತಳಿ ಬೆಳೆಸ್ಬೇಕು. ಹೇಮಗಿರಿ ಆಗ್ಬೋದು, ಬೂಕ, ಚುಂಚನಕಟ್ಟೆ ಎಲ್ಲಾ ಜಾತ್ರೆಗೆ ಮಾಡ್ಬೇಕು ಅನ್ನೋದು ಆಸೆ ನಮ್ಗೆ. ಕಟ್ಬೇಕು ಅನ್ನೋದು, ಹೋರಿ ಕಟ್ಬೇಕು, ಸಾಕ್ಬೇಕು ಅನ್ನೋದು, ಹಳ್ಳಿಕಾರ್ ತಳಿ ಬೆಳೆಸ್ಬೇಕು ಅನ್ನೋದು ಒಂದು ಆಸೆ ನಮ್ಗೆ.
ಹಳ್ಳಿಕಾರ್ ಬೆಳೆಸ್ಬೇಕಣ್ಣ ಟೋಟಲ್ ಆಗಿ. ಎಲ್ಲಿ ಹೋದ್ರು ಒಳ್ಳೆ ಪ್ರಾಮುಖ್ಯತೆ ಸಿಗ್ತೈತೆ ಹಳ್ಳಿಕಾರು ಅಂದ್ರೆ.
ಹಾ, ಎಲ್ಲ ಈಗ ಬೂಕಕ್ಕೆ ಬೂಕನ್ ಬೆಟ್ಟಕ್ಕೆ ಬಂದಿದ್ವಿ.
ನಾವು ಚಿಕ್ಕದ್ರಿಂದ ಕಟ್ಕೊಂಬಂದಿದ್ವಿ.
ಬಂದೊಂದು ವಾರ ಆಯ್ತು. ನಾವು ಇವತ್ತಿನ ದಿವಸಕ್ಕೆ ಬಂದಿದ್ದು ಭಾನುವಾರ. ಕೊನೆಯವರೆಗೂ ಜಾತ್ರೆ ಕೀಳೋವರೆಗೂ ಕೊನೆಯವರೆಗೂ ಇದ್ದೀವಿ.
ಸುಮ್ಮನೆ ನೀರಾಗಿ.
ಹಾ.